ನಾನು ಚಲುವರಾಯ ಸ್ವಾಮಿಯವರು, ಕೃಷ್ಣ ಬೈರೇಗೌಡರು, ಅದೇ ರೀತಿ
ಮೈಸೂರು ಲಕ್ಷ್ಮಣ್, ಮೈಸೂರು ಲಕ್ಷ್ಮಣ್,
ಲೋಕಸಭಾ ಅಭ್ಯರ್ಥಿಗಳು ಮೈಸೂರು ಲಕ್ಷ್ಮಣ್ ಅವರಿದ್ದಾರೆ, ಮತ್ತು ಮುದ್ದನ್ಮೇಗೌಡರಿದ್ದಾರೆ, ಬೆಂಗಳೂರಿನ ರಾಜೀವ್ ಗೌಡರು, ಸೌಮ್ಯಾರೆಡ್ಡಿ, ಹಾಗೆ ನಮ್ಮ ಸೆಂಟ್ರಲ್ನ ನಮ್ಮ ಮನ್ಸೂರ್ ಅಲಿ ಖಾನ್ ಅವರು, ಇವರೆಲ್ಲ ಬಂದು ಜನರಲ್ಲಾಗಿ ಚರ್ಚೆ ಮಾಡಿದ್ವಿ.
ಮುದ್ದನ್ಮೇಗೌಡ, ಮನ್ಸೂರ್ ಅಲಿ.
ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ಬಂದೇ ಬರುತ್ತಲ್ಲ, ರಾಜಕೀಯ ಅದು ಇದು ಎಲ್ಲ ಬರುತ್ತೆ, ಸಮಾಜದ ಬರುತ್ತೆ ಅಷ್ಟೇ. ಮತ್ತು ನೀವೇನಾದ್ರು ಕೇಳೋಂಗಿದ್ರೆ ಕೇಳಿ.
ಏನಲ್ಲ, ಏನು ಬ್ಲೆಸ್ಸಿಂಗ್ಸ್ ಬಂದಿತ್ತಾ?
ಆಶೀರ್ವಾದಕ್ಕೆ ಅವರ ಆಶೀರ್ವಾದ ಯಾವಾಗಲೂ ಇರುತ್ತೆ ನಮಗೆಲ್ಲ ಕೂಡ.
8 ಜನ MP Congress
ಮತ್ತು ಅತಿ ಹೆಚ್ಚು ಈ ಬಾರಿ ಒಕ್ಕಲಿಗ ಸಮುದಾಯದ 8 ಜನಕ್ಕೆ ಸೀಟ್ ಕೊಟ್ಟಿದ್ದಾರೆ. ಮತ್ತು ನಮ್ಮ ಸರ್ಕಾರ ಕೂಡ ಕ್ಯಾಬಿನೆಟ್ಟಲ್ಲಿ ಸುಮಾರು 6-7 ಜನ ಇದ್ದಾರೆ. ಅದೇ ರೀತಿ ಚೇರ್ಮನ್ಸು ಕೂಡ ಸುಮಾರು ಒಂದು 11
chair.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಜನಕ್ಕೆ ಮಾಡಿದ್ದಾರೆ. ಸಮುದಾಯಕ್ಕೆ ಹೆಚ್ಚು ಪ್ರಾಮುಖ್ಯತೆ ನಮ್ಮ ಸರ್ಕಾರದಲ್ಲೂ ಸಿಕ್ಕಿದೆ. ಇದೆಲ್ಲ ಕೂಡ ಚರ್ಚೆಗೆ ಬಂತು. ಮತ್ತು ನನಗೆ ನಮ್ಮ ಮಠ ಭಾಳ ಹಳೇದು.
ಏನಾರು ಹೇಳಿದ್ರ ಸರ್?
ನನಗೆ 1973ರಲ್ಲಿ ದೊಡ್ಡ ಸ್ವಾಮೀಜಿಗಳು ನಾಗಮಂಗಲದಲ್ಲಿದ್ದರು. ಆಗ ನಾವೆಲ್ಲ NSS ಕ್ಯಾಂಪ್ಗೆ ಹೋಗಿದ್ವಿ 1973ರಲ್ಲಿ. ಆಗ ನಾನು ಸೆಕೆಂಡ್ ಡಿಗ್ರಿನಲ್ಲಿದ್ದೆ. ಆಗಲಿಂದಲೂ ಕೂಡ ಮಠಕ್ಕೂ ನನಗೆ ಹೆಚ್ಚಿನ ಒಂದು ಸಂಪರ್ಕ. ಮತ್ತು ಈಗ ಚಿಕ್ಕ ಸ್ವಾಮೀಜಿಯವರು ಬಂದಮೇಲೆ ದೊಡ್ಡವರು ಯಾವ ರೀತಿ ಕೆಲಸ ಮಾಡ್ತಾಯಿದ್ದಾರೋ ಅವರ ದಾರಿನಲ್ಲೇ ಇವರು ಕೂಡ ಕೆಲಸ ಮಾಡಿಕೊಂಡು ಹೋಗ್ತಾಯಿದ್ದಾರೆ.
ಏನಾರು ಹೇಳಿದ್ರ ಸರ್ ಸ್ವಾಮೀಜಿಗಳು? ಸ್ವಾಮೀಜಿಗಳು ಏನಾರು?
ಸಲಹೆ ಸೂಚನೆಗಳು, ನಿರ್ದೇಶನಗಳು.
ಎಲ್ಲರೂ ಒಳ್ಳೇದಾಗಲಿ ಅಂತ ಹೇಳಿದ್ದಾರೆ. ನಾನು ಚಲುವರಾಯ ಸ್ವಾಮಿಯವರು, ಕೃಷ್ಣ ಬೈರೇಗೌಡರು, ಅದೇ ರೀತಿ
ಮೈಸೂರು ಲಕ್ಷ್ಮಣ್, ಮೈಸೂರು ಲಕ್ಷ್ಮಣ್,
ಲೋಕಸಭಾ ಅಭ್ಯರ್ಥಿಗಳು ಮೈಸೂರು ಲಕ್ಷ್ಮಣ್ ಅವರಿದ್ದಾರೆ, ಮತ್ತು ಮುದ್ದನ್ಮೇಗೌಡರಿದ್ದಾರೆ, ಬೆಂಗಳೂರಿನ ರಾಜೀವ್ ಗೌಡರು, ಸೌಮ್ಯಾರೆಡ್ಡಿ, ಹಾಗೆ ನಮ್ಮ ಸೆಂಟ್ರಲ್ನ ನಮ್ಮ ಮನ್ಸೂರ್ ಅಲಿ ಖಾನ್ ಅವರು, ಇವರೆಲ್ಲ ಬಂದು ಜನರಲ್ಲಾಗಿ ಚರ್ಚೆ ಮಾಡಿದ್ವಿ.
ಮುದ್ದನ್ಮೇಗೌಡ, ಮನ್ಸೂರ್ ಅಲಿ.
ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ಬಂದೇ ಬರುತ್ತಲ್ಲ, ರಾಜಕೀಯ ಅದು ಇದು ಎಲ್ಲ ಬರುತ್ತೆ, ಸಮಾಜದ ಬರುತ್ತೆ ಅಷ್ಟೇ. ಮತ್ತು ನೀವೇನಾದ್ರು ಕೇಳೋಂಗಿದ್ರೆ ಕೇಳಿ.